ಹಲೋ ವೀಕ್ಷಕರೇ, ಪ್ರಿಯ ಮಿತ್ರರೇ, ನಾನು ಕೆಲವಾರು ದಿನಗಳಿಂದ ನಿಮಗೆ ವಿಡಿಯೋ ಹಾಕಲಿಲ್ಲ. ಅದಕ್ಕೆ ದೇವಸ್ಥಾನಗಳಿಗೆ ಹೋಗೋದರಲ್ಲಿ ಮಗ್ನಳಾಗಿದ್ದೆ. ಅದು ಕೆಲವು ವಿಡಿಯೋಗಳನ್ನು ಹಾಕಿದ್ದೇನೆ, ಇನ್ನೂ ಕೆಲವು ಇದೆ ದೇವಸ್ಥಾನಗಳದ್ದು ಹಾಕ್ತೇನೆ. ಈಗ ಒಂದು ಸ್ವಲ್ಪ ಪ್ರಮಾಣದಲ್ಲಿ ನಿಂಬೆಕಾಯಿಯ ಉಪ್ಪಿನಕಾಯಿ, ನಿಂಬೆಹಣ್ಣಿನ ಉಪ್ಪಿನಕಾಯಿಯನ್ನು ಮಾಡೋಣ ಅಂತ ನಿರ್ಧರಿಸಿದೆ. ಅದನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಿದ್ದೀನಿ. ಇದು J S Saraswati vlog. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಸದಾ ಬೆಂಬಲ ನೀಡುತ್ತೀರಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನನ್ನ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗ ನಾನು ಇಪ್ಪತ್ತು ಒಂದು ಮೀಡಿಯಮ್ ಸೈಜು, ಸ್ವಲ್ಪ ದೊಡ್ಡಕ್ಕೆ ಆಯಿತು, ಆದರೆ ತೀರಾ ದೊಡ್ಡದಲ್ಲ, ಒಂದಿಷ್ಟಿತ್ತು. ನಾಳೆ ತೋರಿಸ್ತೇನೆ ನಿಮಗೆ. ಯಾಕೆಂದರೆ ಇನ್ನೊಂದು ಐದು ನಿಂಬೆಹಣ್ಣನ್ನು ಇಪ್ಪತ್ತು ಹಾಕಿದ್ದೀನಲ್ವ, ಅದಕ್ಕೆ ಐದು ನಿಂಬೆಹಣ್ಣಿನ ರಸವನ್ನು ಹಿಂಡ್ತೇನೆ. ಈಗ ಉಪ್ಪು ಮತ್ತು ಈ ಹೋಳುಗಳನ್ನು ನೋಡಿ ಇಷ್ಟು ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಆಯಿತಾ. ನಿಮಗೆ ಬೇಕಾದರೆ ದೊಡ್ಡದಾಗಿ ಬೇಕಾದರೆ ಹೆಚ್ಕೋಬೋದು. ಸಾಧಾರಣವಾಗಿ ಚಿಕ್ಕದಾಗಿದ್ದರೆ ಚೆನ್ನಾಗಿರುತ್ತೆ, ಮಸಾಲೆ ಚೆನ್ನಾಗಿ ಅಂಟಿಕೊಳ್ಳುತ್ತೆ. ಇವಾಗ ಇಪ್ಪತ್ತು ನಿಂಬೆ ಹಣ್ಣುಗಳನ್ನು ಹೋಳುಗಳನ್ನಾಗಿ ಹೆಚ್ಚಿದ್ದೇನಲ್ವ, ನಾಳೆ ಐದು ನಿಂಬೆಹಣ್ಣು ಅದೇ ಸೈಜದ್ದು ತಂದು ನಿಮಗೆ ತೋರಿಸ್ತೀನಿ. ಅದನ್ನು ಇದಕ್ಕೆ ಹಿಂಡಿ ರಸವನ್ನು ಹಾಕ್ತೇನೆ. ನಾನು ಬೀಜಗಳನ್ನೇನು ಬೇರ್ಪಡಿಸುವುದಿಲ್ಲ. ನಮ್ಮ ನಮ್ಮ ಮನೆಗಳಲ್ಲಿ ಅದೇ ತರಹ ಬೀಜ ತೆಗೆದು ಮಾಡುವಂಥ ಪದ್ಧತಿ ಇಲ್ಲ, ಎಲ್ಲ ಸೇರಿಸಿ ಹಾಕಿಬಿಡ್ತೇವೆ. ಇದಕ್ಕೆ ಬೇಕಾದರೆ ನೀವು ಹಸಿಮೆಣಸಿನ್ಕಾಯಿ ಸೀಳಿ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾಳೆ ನಿಮಗೆ ತೋರಿಸ್ತೀನಿ. ಒಂದೆರಡು ಹಸಿಮೆಣಸಿನ್ಕಾಯಿಗಳನ್ನು ಇದಕ್ಕೆ ಸೇರಿಸ್ತೀನಿ. ಬಹಳ ಪ್ರಮಾಣದಲ್ಲಿ ಹಾಕಿಲ್ಲ ಅಲ್ವಾ, ಅದಕ್ಕೋಸ್ಕರ ಇದು ಏನು ಕೆಡುವುದಿಲ್ಲ. ಆದರೆ ಮಾತ್ರ ಇದನ್ನು ಒದ್ದೆ ಇಲ್ಲದಂತೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಿದಾಗ ಇನ್ನಷ್ಟು ನೀವು ಹುಷಾರಾಗಿರಬೇಕು. ಒದ್ದೆ ಇರಬಾರ್ದು, ಮಾಯಿಶ್ಚರ್ ಒಂಚೂರು ಇರಬಾರ್ದು. ಆ ಥರ ಪಾತ್ರೆಗಳನ್ನು ನೀವು ನಿಮ್ಮ ಕೈಗಳನ್ನು ಕೂಡ ಮಾಯಿಶ್ಚರ್ ಇಲ್ಲದೆ ಇಟ್ಕೊಳ್ಳಿ. ಈಗ ನಾನು ಅಳೀತೀನಿ. ಅಳೆದಾಗ ನಿಮಗೆ ಎಷ್ಟು ಬಂದಿದೆ ಅಂತ ಹೇಳ್ತೇನೆ. ನೋಡಿ, ಈ ಗ್ಲಾಸಲ್ಲಿ ಅಳಿತೀನಿ.
ಈ ರೀತಿಯಲ್ಲಿ ನಾನು ಅಳೆದು ಇದಕ್ಕೆ ಒಂದು ಬಟ್ಲಿಗೆ ಹಾಕ್ತೇನೆ. ಈ ಬಟ್ಲಿಗೆ ಜಾರ್ ಇದೆ, ಜಾಡಿ, ಅದಕ್ಕೆ ನಾನು ಸೇರಿಸ್ತೀನಿ. ಅದು ಅಷ್ಟೇ ಶುದ್ಧವಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿರಬೇಕು. ಎರಡು, ಇದರಲ್ಲಿ ಎಂಟಿದೆ ಸ್ನೇಹಿತರೆ, ಎಂಟು ಗ್ಲಾಸಿನಷ್ಟಿದೆ. ಸಣ್ಣ ಲೋಟ ತಗೊಂಡಿದ್ದೇನೆ, ನಿಮಗೆ ಯಾವುದು ಸೂಕ್ತವಾಗಿದೆಯೋ ಅದು ತೆಗೆದುಕೊಳ್ಬೋದು. ದೊಡ್ಡದು ತೆಗೆದುಕೊಂಡ್ರೆ ನಾನು ತೊಗೊಂಡಿರೋ ಪ್ರಮಾಣ ನಾಲ್ಕೇ ಲೋಟ ಆಗ್ಬೋದು. ನಾನು ಅದಕ್ಕೆ ಸಣ್ಣದರಲ್ಲೇ ತೆಗೆದುಕೊಂಡೆ, ಅಳೆಯೋದಕ್ಕೆ ಸೂಕ್ತವಾಗಿರುತ್ತೆ, ಸಹಕಾರಿಯಾಗಿರುತ್ತೆ ಅಂತ. ಈಗ ಎಂಟು ಲೋಟ ಆಗಿದೆ. ಇದಕ್ಕೆ ನಮ್ಮ ಪ್ರಮಾಣ ಏನಂದರೆ ಎಂಟು ಲೋಟಕ್ಕೆ ಒಂದು ಲೋಟ ಸಕ್ಕರೆ, ಸಾರಿ ಉಪ್ಪು ಬೆರೆಸಬೇಕು. ನೋಡಿ, ಇಲ್ಲೇ ನಾನು ಉಪ್ಪು ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ಉಪ್ಪನ್ನು ತಗೊಂಡಿದ್ದೇನೆ. ಬೇಕಾದರೆ ಇನ್ನಷ್ಟು ಸೇರಿಸ್ಕೋಬೋದು, ಬೇಕಾಗೋದಿಲ್ಲ. ಹಾಗನ್ನಿಸಿದರೆ ನಿಮಗೆ ಉಪ್ಪು ಕಮ್ಮಿ ಆಗಿದೆ ಮಸಾಲೆ ಎಲ್ಲ ಹಾಕಿದಾಗ, ನಾವು ಇನ್ನೂ ಐದು ನಿಂಬೆಕಾಯಿ ಹಾಕ್ತೀವಲ್ವ, ಇಷ್ಟು ಇಪ್ಪತ್ತಕ್ಕೆ ಇಪ್ಪತ್ತೈದು ನಿಂಬೆಕಾಯಿ ಹಣ್ಣನ್ನು ಹಾಕಬೇಕು. ನಿಂಬೆಹಣ್ಣಿನ ರಸ ಹಾಕದೆ ಹೋದರೆ ಅದಕ್ಕೆ ವಿನೆಗರ್ ಸೇರಿಸ್ಕೋಬೇಕಾಗತ್ತೆ. ಅರ್ಜೆಂಟ್ ಆದರೆ ನೀವು ವಿನೆಗರು ಬೇಡ, ನಿಂಬೆಹಣ್ಣಿನ ರಸನೂ ಬೇಡ, ಒಂದೇ ಒಂದು ಹತ್ತು ನಿಂಬೆ ಹಣ್ಣುಗಳನ್ನು ಹಾಕ್ಕೊಂಡ್ರೆ ಮುಗ್ದೇ ಹೋಗುತ್ತೆ, ನಮಗೇನೂ ಬೇಕಾಗಲ್ಲ. ಮಸಾಲೆ ಹಾಕಿ ಒಗ್ಗರಣೆ ಹಾಕ್ಬಿಡೋದೆ, ಹಾಗೆ ತಿನ್ಕೊಂಡು ಹೋಗ್ಬೋದು. ಮುಂದಿನ ಇದನ್ನು ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಬೆರೆಸೋದಂತ. ಒಂದಷ್ಟು ಒಂದು ಸಣ್ಣ ಸ್ಪೂನಿನಷ್ಟು ಇದಕ್ಕೆ ಅರಿಶಿನ ಸೇರಿಸೋಣ, ಸಾಕಾಗುತ್ತೆ. ಮತ್ತು ಬೇಕನ್ನಿಸಿದರೆ ಸೇರಿಸ್ಕೊಳ್ಳಿ. ಜಾಸ್ತಿ ಅರಿಶಿಣ ಅರಿಶಿಣದ ವಾಸನೆ ಬರುತ್ತೆ. ಮತ್ತು ಚೆನ್ನಾಗಿ ಬೆರೆಸ್ಕೊಳ್ಳಿ. ಇವಾಗ ಈ ಥರ ನಾಲ್ಕು ದಿನ ಬೆರೆಸ್ಕೊಂಡು ನೀವು ಹಂಗೆ ಇಟ್ಟರೆ ಅದು ಸರಿ ಹೋಗಲ್ಲ. ನಾಲ್ಕು ದಿನ ಬೆರೆಸಿ ಉಪ್ಪು ಎಲ್ಲ ಹೋಳುಗಳಿಗೂ ಅದು ಬೆರೀಬೇಕು. ನಂತರ ನಾನು ನಾಲ್ಕು ದಿನ ಆದಮೇಲೆ ಈ ಥರನೇ ಒಂದಿನ ಬೆರೆಸೋದು ತೋರಿಸ್ತೀನಿ ನಾಳೆ ಬೆಳಗ್ಗೆ. ಆಮೇಲೆ ನಿಮಗೆ ಇನ್ನೂ ಮೂರು ದಿನ ಬೆರೆಸಿ ನಂತರ ಯಾವ ಥರ ಇದು ನಾನು ಮೂರು ಮಸಾಲೆ ಪುಡಿಗಳನ್ನು ಹಾಕ್ತೇನೆ, ಯಾವ್ಯಾವುದೆಂದು ನಾನು ನಂತರ ತಿಳಿಸ್ತೇನೆ ನಿಮಗೆ. ಬಹಳ ರುಚಿಯಾಗಿರುತ್ತೆ. ಆಮೇಲೆ ನಾವು ಸಣ್ಣ ಪ್ರಮಾಣದಲ್ಲಿ ಮಾಡಿರೋದ್ರಿಂದ ಹಂಗೆ ಒಗ್ಗರಣೆ ಕೊಟ್ಕೋಬೋದು. ಇಲ್ಲ ಜಾಸ್ತಿ ಮಾಡಿದರೆ ಅದು ಹಂಗೆ ಹಾಕಿಟ್ಬಿಟ್ಟು ಉಪ್ಪು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ದೊಡ್ಡ ದೊಡ್ಡ ಒಂದಿಷ್ಟೆತ್ತರ ಒಂದಿಷ್ಟೆತ್ತರ ಜಾಡಿ ನೋಡಿ, ಇಷ್ಟೆತ್ತರ ಜಾಡಿ ಆದರೆ ಒಂದೂವರೆ ಅಡಿ ಜಾಡಿ ಆದರೆ ಉಪ್ಪು ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬೇಕು. ಇದು ಸಣ್ಣ ಪ್ರಮಾಣದಲ್ಲಿದೆ. ಆಮೇಲೆ ನಾವು ಮುಂದೆ ನೋಡೋಣ ಮಸಾಲೆ ಬೇಯಿಸುವಾಗ. ಮತ್ತು ನಾಳೆ ನಿಮಗೆ ಬೆಳಗ್ಗೆ ಸ್ವಲ್ಪ ನೀರು ಬಿಟ್ಕೊಂಡಿರೋದನ್ನು ತೋರಿಸ್ತೀನಿ. ಪ್ರೀತಿಯ ಗೆಳೆಯರಿಗೆ ಜೆ ಎಸ್ ಸರಸ್ವತಿ ವ್ಲಾಗ್ನಿಂದ ನಾನು ಉಪ್ಪಿನಕಾಯಿ ಮಾಡಿದ್ನಲ್ಲ, ಅದಕ್ಕೆ ನಾನು ಈ ಗ್ಲಾಸಿನಲ್ಲಿ ನಾಲ್ಕು ಲೋಟಗಳಷ್ಟು ನಿಂಬೆಹಣ್ಣಿನ ಹೋಳುಗಳನ್ನು ಇದಕ್ಕೆ ಬೆರೆಸಿದ್ದೆ. ಅದು ಸುಮಾರು ಮೀಡಿಯಮ್ ಸೈಜಿನ ಇಪ್ಪತ್ತು ನಿಂಬೆಕಾಯಿಗಳಿತ್ತು. ಅದಕ್ಕೆ ನಾನು ಒಂದು ಐದು ನಿಂಬೆಹಣ್ಣಿನ ರಸವನ್ನು ಕೂಡ ಇವಾಗ ಹಿಂಡಿ ಹಾಕಿದೆ. ಆಮೇಲೆ ಉಪ್ಪು ಒಂದು ಲೋಟದಷ್ಟು ಹಾಕಿದ್ದೇನೆ. ಒಂದು ಲೋಟಕ್ಕಿಂತ ಸ್ವಲ್ಪ ಕಮ್ಮಿ ಹಾಕ್ಬೋದು. ಉಪ್ಪು ಹರಳುಗಳಾದರೂ ಒಡೆದು ಹಾಕ್ಬೋದು, ಇಲ್ಲ ಪುಡಿ ಉಪ್ಪಾದರೂ ಹಾಕ್ಬೋದು. ಜಾಸ್ತಿ ದಿನ ಇಟ್ಕೋಬೇಕಾದ್ರೆ ಹರಳೆ ಹಾಕಬೇಕು ಅಂತ ಹೇಳ್ತಾರೆ. ನಾನಂತೂ ಪುಡಿ ಉಪ್ಪನ್ನೇ ಬಳಸಿದ್ದೇನೆ. ಆದರೆ ಯೂಸ್ಡ್ ಅನ್ಯೂಸ್ಡ್ ಅಂದರೆ ನೀವು ಯೂಸ್ ಮಾಡಿ ಕೈ ಹಾಕಿ ಎತ್ತಿ ಹಾಕಿಡೋದು ಹಾಕೋದಕ್ಕಿಂತ ಹೊಸ ಪ್ಯಾಕೆಟ್ನಿಂದ ಹಾಕಿದರೆ ಮಾಯಿಶ್ಚರ್ ಇರೋದಿಲ್ಲ. ಇವಾಗ ಇದರಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಇವೆಲ್ಲವನ್ನು ಒಂದು ನೂರು ಗ್ರಾಮ್ನಷ್ಟು ಮಿಕ್ಸ್ ಮಾಡಿ, ಬ್ಯಾಡಗಿನೇ ಜಾಸ್ತಿ, ಗುಂಟೂರು ಒಂದು ಐದಾರು ಅಷ್ಟು ಖಾರಕ್ಕೆ, ಇದು ಬಣ್ಣಕ್ಕೆ ರುಚಿಗೆ ಬ್ಯಾಡಗಿ. ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಪುಡಿ ಮಾಡಿದ್ದೇನೆ. ಆ ಪುಡಿಯನ್ನು ಒಂದು ಇದರಲ್ಲಿ ಅರ್ಧ ಲೋಟದಷ್ಟು ಅರ್ಧ ಲೋಟದಷ್ಟು ಇದಕ್ಕೆ ಸೇರಿಸಿದ್ದೇನೆ, ಆಯಿತಾ. ನೆಕ್ಸ್ಟು ನಮ್ಮ ಸ್ಟೆಪ್ಪು ಎರಡು ಚಮಚ ಜೀರಿಗೆ, ಇದರಲ್ಲಿ ಟೇಬಲ್ ಚಮಚ ಜೀರಿಗೆ ಮತ್ತು ಒಂದು ಚಮಚದಷ್ಟು ಅದಕ್ಕಿಂತ ಸ್ವಲ್ಪ ಕಮ್ಮಿಯಾಗಿ ಮೆಂತ್ಯ ಮತ್ತು ಎರಡು ಚಮಚದಷ್ಟು ಸಾಸಿವೆಯನ್ನು ಹುರಿದು ಮತ್ತು ಇದನ್ನು ಪುಡಿ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಇದನ್ನು ಸೇರಿಸ್ತೇನೆ, ಆಯಿತಾ.
ಸೇರಿಸಿ ನಿಮಗೆ ತೋರಿಸ್ತೇನೆ. ಮೂರದನ್ನ ಪುಡಿ ಮಾಡಿರೋದು ಮುಕ್ಕಾಲು ಲೋಟಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಇದಕ್ಕೆ ಬೆರೆಸ್ತೀನಿ. ಆಯಿತಾ? ಇದು ಇನ್ನೊಂದು ಸ್ವಲ್ಪ ಇದೆ. ಸ್ವಲ್ಪ ಸ್ವಲ್ಪ ನಿಂಬೆಕಾಯಿಗಳನ್ನು ಒಂದು ಸಣ್ಣ ಬಟ್ಲಿಗೆ ನಾನು ಅದನ್ನು ಸಣ್ಣ ಬಾಟಲ್ಗೆ ಹಾಕಿಟ್ಟಿದ್ದೀನಿ, ಅದಕ್ಕೆ ಸೇರಿಸ್ಕೊಳ್ತೀನಿ. ಇವಾಗ ನೋಡಿದ್ರಲ್ಲ ಯಾವ ಥರ ಇದೆ ಅಂತ. ಇವಾಗ ಮುಂದಿನ ಕೆಲಸ ಅಂದರೆ ಅದನ್ನು ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಕೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗ ಒಗ್ಗರಣೆಯನ್ನು ಹಾಕ್ಕೊಳ್ಳೋದು, ಬೆರೆಸೋದು. ಬೆರೆಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ಅದರ ಮಟ್ಟಿಗೆ ಬಣ್ಣ ಬಂದಿದೆ. ನಮಗೆ ಖಾರ ಇನ್ನೂ ಬೇಕನ್ಸಿದೆ, ನಾವು ಎಣ್ಣೆ ಹಾಕ್ಕೊಂಡಾಗ ಬೇಕನ್ಸಿದೆ. ಇದು ಸನ್ಪ್ಯೂರ್ ಅವರ ಹತ್ತು ರೂಪಾಯಿ ಪ್ಯಾಕೆಟ್ ಇದು. ಕಲರ್ ಬರುತ್ತೆ ಅಂತ ಇದನ್ನು ಸ್ವಲ್ಪ ಬಳಸ್ಕೊತಾ ಇದ್ದೀನಿ, ನಿಮ್ಮ ಇಷ್ಟ. ಈಗ ಉಪ್ಪಿನಕಾಯಿ ಬಳ ಬಳ ಮುಗಿದಿದೆ, ಮಾಡೋದು ಮುಗಿದಿದೆ. ನಾನು ಒಗ್ಗರಣೆ ಹಾಕಿ ಒಂದು ಸಣ್ಣ ಬಟ್ಲಿಗೆ ಯಾವ ಥರ ಸ್ಟೋರ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಇದನ್ನು ಆಮೇಲೆ ಸ್ಟೋರ್ ಮಾಡ್ಕೊಂಡು ನಿಮ್ಗೆ ಬೇಕಾದಾಗೆಲ್ಲ ಒಂದೊಂದು ಸಣ್ಣ ಕಪ್ಪಿಗೆ ಅಥವಾ ಸಣ್ಣ ಬಾಟಲಿಗೆ ನೀವು ಮಾಡಿ. ಎಣ್ಣೆ ಫುಲ್ಲು ಏನು ಹಾಕೋ ಕೆಲಸ ಇಲ್ಲ. ನಾನು ಬೇಕಾದಷ್ಟು ಇದು ನಿಂಬೆಹಣ್ಣಿನ ರಸವನ್ನು ಹಿಂಡಿದ್ದೇನೆ. ನಿಂಬೆಹಣ್ಣಿನ ರಸ ಇಲ್ಲದೆ ಹೋದರೆ ನೀವು ಬೇರೆ ಸಾಕಷ್ಟು ನಿಂಬೆಹಣ್ಣನ್ನು ಹಿಂಡಿರೋದ್ರಿಂದ ಎಕ್ಸ್ಟ್ರಾ ನಿಂಬೆಹಣ್ಣು ಇಪ್ಪತ್ತಕ್ಕೆ ಐದು ದೊಡ್ಡ ನಿಂಬೆಹಣ್ಣನ್ನು ಹಿಂಡಿದ್ದೇನೆ. ಆದ್ದರಿಂದ ನಿಮಗೆ ವಿನೆಗರ್ ಬೇಕಾಗೋದಿಲ್ಲ. ವಿನೆಗರ್ ಅದು ಆರ್ಟಿಫಿಷಿಯಲಿ ಮೇಡ್, ಅದು it is for preservation. ಬೇಕಾದರೆ ಯೂಸ್ ಮಾಡ್ಬೋದು, ಮಾವಿನಕಾಯಿಗೂ ಪಿಕಲ್ಗೂ ಯೂಸ್ ಮಾಡ್ಬೋದು. ಓಕೆ, ಇವಾಗ ರೆಡಿಯಾಗಿದೆ. ನಾನು ಒಂದು ಸಣ್ಣ ಬಟ್ಟಲಿಗೆ ಒಗ್ಗರಣೆಯನ್ನು ಹಾಕಿ ಯಾವ ಥರ ಇಟ್ಕೊಳ್ಬೋದು ಅಂತ ನೋ ನೋಡಿಸ್ತೀನಿ ನೋಡಿ. ಇದು ಕರೆಕ್ಟಾಗಿ ನಾನು ನೋಡಿದೆ, ಎಲ್ಲ ಸರಿಯಾಗಿದೆ. ಇವಾಗ ನಿಮಗೆ ಎಣ್ಣೆ ಸಾಕಷ್ಟು ಬಳಸಿ ಒಗ್ಗರಣೆಯನ್ನು ಮಾಡಿಕೊಳ್ಳಿ ಅಷ್ಟೆ. ತೋರಿಸ್ತೀನಿ ಒಗ್ಗರಣೆ ಹಾಕಿ. ನೋಡಿದ್ರೆ ಈ ಬಟ್ಟಲಿಗೆ ಒಗ್ಗರಣೆ ಹಾಕಿ ಬಗ್ಸಿಟ್ಟಿದ್ದೀನಿ. ಇದರ ತುಂಬ ಉಪ್ಪಿನಕಾಯನ್ನು ಕಲಿಸ್ತೀನಿ. ಬೇಕಾದರೆ ಇನ್ನಷ್ಟು ಎಣ್ಣೆ ಸೇರಿಸ್ಕೋಬೋದು. ಕರಿಬೇವಿನ ಸೊಪ್ಪು ನಾವು ದೀರ್ಘಕಾಲ ಇಡುವುದಾದರೆ ಅದೆಲ್ಲ ಸೇರಿಸೋದಿಲ್ಲ, ನಾವು ಸ್ವಲ್ಪ ಸ್ವಲ್ಪನೇ ಒಗ್ಗರಣೆ ಹಾಕಿ ಈ ಥರ ತೆಗೆದಿಟ್ಕೋಬೋದು. ಉಪ್ಪಿನಕಾಯಿ ಅಂತೂ ಮುಗಿದಿದೆ. ಅದನ್ನು ಬೆರೆಸಿ ಬಾಟಲ್ಗೆ ಹಾಕು ತೋರಿಸ್ತೇನೆ. ಈಗ ಒಗ್ಗರಣೆ ಹಾಕಿ ಬೆರೆಸಿದ್ದೇನೆ ನೋಡಿ. ಎಣ್ಣೆ ನಿಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಹಾಕ್ಕೋಬೋದು.
ನಾನು ನಾನಷ್ಟು ಸಾಕಷ್ಟು ಪ್ರಮಾಣದಲ್ಲಿ ಹಾಕಿದ್ದೀನಿ, ಒಂದು ಐದು ಟೇಬಲ್ ಸ್ಪೂನ್ಗಿಂತ ಜಾಸ್ತಿನೇ ಹಾಕಿದ್ದೀನಿ. ಎಣ್ಣೆ ಬೇಕಾಗದೇ ಇರೋರು ಕಮ್ಮಿ ಬರೀ ಹೋಳು ಎತ್ಕೋಬೋದು. ಇನ್ನೊಂದು ನಿಮಗೆ ಗೊತ್ತಾ, ಉಪ್ಪಿನಕಾಯಿ, ನಿಂಬೆಕಾಯಿ ಉಪ್ಪಿನಕಾಯಿ ಅದ್ರ ಜೊತೆಗೆ ಕಡಲೆಕಾಯಿ ಎಣ್ಣೆ, ಒಂದು ಹಸಿಮೆಣಸಿನ್ಕಾಯಿ ಗೊಜ್ಜು ಅದರದ್ದು ಹಾಕ್ಕೊಂಡು ಕಿವುಚಿ ನೀವು ತಿಂದರೆ ಅದ್ರ ರುಚಿನೇ ಬೇರೆ. ಇವಾಗ ಬಾಟ್ಲಿಗೆ ಹಾಕೊಂಡ್ವಾ ನೋಡಿ, ಈ ಬಾಟ್ಲು ಗಾಜಿನ ಬಾಟ್ಲು ಒದ್ದೆ ಇಲ್ಲದೆ ತೊಳೆದು ಒದ್ದೆ ಇಲ್ಲದೆ ಒಣಗಿಸಿಟ್ಟಿದ್ದೀನಿ. ಇದಕ್ಕೆ ತುಂಬಿಸ್ತೀನಿ. ಪ್ರಿಯ ವೀಕ್ಷಕರೇ, ಒಂದು ಬಾಟಲ್ ತುಂಬ ಉಪ್ಪಿನಕಾಯಿ ರೆಡಿಯಾಗಿದೆ. ಇದು ತೋರಿಸಿರುವಂತೆ ಆ ಬ್ರ್ಯಾಂಡಿಂದಲ್ಲ, ಇದು ನನ್ನ brand J S Saraswathi brand, ಆಯಿತಾ. ಇದಿಷ್ಟು ಮಿಕ್ಕಿದೆ, ಇದನ್ನು ಎರಡು ದಿನದಲ್ಲಿ ನಾವೇ ಫಿನಿಷ್ ಮಾಡಿಬಿಡ್ತೀವಿ. ನಾನು ಈ ಉಪ್ಪಿನಕಾಯಿ ನಮ್ಗೆ ಆಗೋದಾಗತ್ತಂದರೆ ಎಷ್ಟು ಕಾಸ್ಟ್ಲಿ ಆಗುತ್ತೆ, ಇದು ಅತಿ ರುಚಿಯಾಗಿರುತ್ತೆ. ನಾನು ವಿನೆಗರ್ ಕೂಡ ಹಾಕಿಲ್ಲ, ಯಾವುದೇ ಕೆಮಿಕಲ್ ಬಳಸಿಲ್ಲ. ನೀವು ಮಾಡಿ ರುಚಿ ನೋಡಿ. ಮತ್ತು ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿರಿ. ನನ್ನ ಯಾವುದಾದರೂ ನೋಟಿಫಿಕೇಷನ್ ಹೊಸದು ಬಂದರೆ ನಿಮಗೆ ಖಂಡಿತ ಸಿಗುತ್ತೆ. ಸದಾ ನಿಮ್ಮ ಬೆಂಬಲ ಕೊಡುತ್ತಿರುವ ಇತಿ ಜೆ ಎಸ್ ಸರಸ್ವತಿ.